ಸ್ನೇಹಿತರೆ, ಮದುವೆ ಮಕ್ಕಳಾಟಿಕೆ ಅಲ್ಲ. ಮದುವೆ ಎನ್ನುವುದು ಜೀವನದ ಅತಿ ಮಹತ್ವದ ಘಟ್ಟ. ಮದುವೆ ಎನ್ನುವುದು ಗಂಡು ಹೆಣ್ಣಿನ ಮಿಲನ ಅಷ್ಟೇ ಅಲ್ಲ, ಅದೊಂದು ಪವಿತ್ರ ಬಂಧನ. ಮದುವೆ ಎಂಬ ವ್ಯವಸ್ಥೆಯಿಂದ ಸಮಾಜದಲ್ಲಿ ಒಂದು ಶಿಸ್ತುಬದ್ಧ ಜೀವನವಿರುತ್ತೆ. ತಮ್ಮದೇ ಆದ ಕೆಲವು ಕೌಟುಂಬಿಕ ಕರ್ತವ್ಯಗಳೆಲ್ಲವೂ ಸರಾಗವಾಗಿ ನಡೆಯಲು ಮದುವೆ ಎಂಬ ಸಾಂಸ್ಥಿಕ ವ್ಯವಸ್ಥೆ ಅತಿ ಅಗತ್ಯ. ಸ್ನೇಹಿತರೆ, ಐಶ್ವರ್ಯ ಮತ್ತು ಅಭಿಷೇಕ್ ಬಚ್ಚನ್ ಗಂಡ ಹೆಂಡತಿ ನಡುವೆ ಮನಸ್ತಾಪ ಉಂಟಾಗಿದೆ ಎಂಬ ಮಾತು ಎಲ್ಲೆಡೆ ಕೇಳಿ ಬರುತ್ತಿರುವ ಸಮಯದಲ್ಲಿಯೇ ಇಬ್ಬರು ದೂರವಾಗಲು ಡಾಕ್ಟರ್ ಚಿರಾಗ್ ಮಾರ್ಕರ್ ಕಾರಣ ಎಂಬ ಅಭಿಪ್ರಾಯ ಸಾರ್ವತ್ರಿಕ ವಲಯದಲ್ಲಿ ವ್ಯಕ್ತವಾಗ್ತಾ ಇದೆ. ಇದಕ್ಕೆ ಪೂರಕವಾಗಿ ಸಾಮಾಜಿಕ ಜಾಲತಾಣ ಸಕ್ರಿಯ ಸದಸ್ಯರು ಡಾಕ್ಟರ್ ಚಿರಾಗ್ ಮಾರ್ಕರ್ ಮತ್ತು ಐಶ್ವರ್ಯ ಅವರ ಫೋಟೋಗಳನ್ನ ಹೆಕ್ಕಿ ತೆಗೆದು ವೈರಲ್ ಮಾಡ್ತಾ ಇದ್ದಾರೆ. ಡಾಕ್ಟರ್ ಚಿರಾಗ್ ಮಾರ್ಕರ್ ಅವರ ಜಾತಕ ಜಾಲಾಡ್ತಾ ಇದ್ದಾರೆ. ಅದರ ಪ್ರಕಾರ ನೋಡೋದಾದ್ರೆ ಡಾಕ್ಟರ್ ಚಿರಾಗ್ ಮಾರ್ಕರ್ ಮುಂಬೈನಲ್ಲಿ ಮಕ್ಕಳ ವೈದ್ಯರಾಗಿ ಹೆಸರುವಾಸಿಯಾಗಿರುವ ಡಾಕ್ಟರ್ ಚಿರಾಗ್ ಮಾರ್ಕರ್ ಹದಿಹರೆಯದವರು ಎನಿಸುತ್ತಿರುವ ವಿವಿಧ ಮಾನಸಿಕ ಸಮಸ್ಯೆಗಳಿಗೆ ಚಿಕಿತ್ಸೆಯನ್ನ ನೀಡುತ್ತಿರ್ತಾರೆ. ಇದಲ್ಲದೆ ಆದಿತ್ಯ ಬಿರ್ಲಾ ಇಂಟಿಗ್ರೇಟರ್ ಸ್ಕೂಲ್ನಲ್ಲಿ ವೈದ್ಯಕೀಯ ನಿರ್ದೇಶಕರಾಗಿ ಅಷ್ಟೇ ಅಲ್ಲ, ನೀರ್ಜಾ ಮತ್ತು ಅನನ್ಯ ಬಿರ್ಲಾ ಪ್ರಾರಂಭ ಮಾಡಿದ ಮಾನಸಿಕ ಯೋಗಕ್ಷೇಮ ಉತ್ತೇಜಿಸುವ ಎಂ ಪವರ್ನ ಹಿರಿಯ ವೈದ್ಯ ಮತ್ತು ಸಲಹೆಗಾರರೂ ಹೌದು ಡಾಕ್ಟರ್ ಚಿರಾಗ್ ಮಾರ್ಕರ್. ಇನ್ನು ಐಶ್ವರ್ಯ ರೈ ಅವರಿಗೆ ಡಾಕ್ಟರ್ ಚಿರಾಗ್ ಮಾರ್ಕರ್ ಇಂದು ನಿನ್ನೆ ಆಪ್ತರಾದವರಲ್ಲ. ಇವರ ಇಬ್ಬರ ಸ್ನೇಹಕ್ಕೆ ವರ್ಷಾನುವರ್ಷ ಕಾಲದ ಇತಿಹಾಸ ಇದೆ. ಕೇವಲ ಡಾಕ್ಟರ್ ಚಿರಾಗ್ ಮಾರ್ಕರ್ ಮಾತ್ರ ಅಲ್ಲ, ಇವರ ಪತ್ನಿ ಪ್ರಿಯಾ ಕೂಡ ಐಶ್ವರ್ಯ ರೈಗೆ ತುಂಬಾ ತುಂಬಾನೇ ಆಪ್ತರು. ಇದಕ್ಕೆ ಕೈಗನ್ನಡಿ ಎಂಬಂತೆ ಡಾಕ್ಟರ್ ಚಿರಾಗ್ ಮಾರ್ಕರ್ ಪ್ರಿಯಾ ಮತ್ತು ಅಭಿಷೇಕ್ ಬಚ್ಚನ್ ಮತ್ತು ಐಶ್ವರ್ಯ ರೈ ಜೊತೆಯಲ್ಲಿ ಪ್ರವಾಸಕ್ಕೆ ತೆರಳಿದ್ರು ಇದೆ. ರಜಾ ದಿನಗಳಲ್ಲಿ ಜೊತೆಯಲ್ಲಿ ಮಜಾ ಮಾಡಿದ್ದು ಇದೆ. ಇನ್ನು ಹಿಂದೊಮ್ಮೆ doctor Chirag Markar parenting in the age of anxiety ಎಂಬ ಪುಸ್ತಕವನ್ನು ಬರೆದಿದ್ದರು. ಈ ಪುಸ್ತಕ ಬಿಡುಗಡೆ ಸಮಾರಂಭಕ್ಕೂ ಅತಿಥಿಯಾಗಿ ಬಂದಿದ್ದ ಐಶ್ವರ್ಯ ರೈ ಇದೇ ಸಮಯದಲ್ಲಿ ವೇದಿಕೆ ಮೇಲೆ ಡಾಕ್ಟರ್ ಚಿರಾಗ್ ಕೆನ್ನೆಗೆ ಮುತ್ತಿಕ್ಕಿದ್ರು. ಅವತ್ತು ಐಶ್ವರ್ಯ ನೀಡಿದ್ದ ಮುತ್ತು ಈಗ ಚರ್ಚೆಯ ವಿಷಯವಾಗಿದೆ. ಸ್ನೇಹಿತರೆ, ಐಶ್ವರ್ಯ ರೈ ಮತ್ತು ಅಭಿಷೇಕ್ ಬಚ್ಚನ್ ಮಧ್ಯೆ ಡಾಕ್ಟರ್ ಚಿರಾಗ್ ಅವರು ಇರುವುದು ನಿಜನಾ? ಇದ್ರ ಬಗ್ಗೆ ನಿಮಗೆ ಅನಿಸುತ್ತದೆ ಕಾಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ.
ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿದರೆ ಹೊಸ ಹೊಸ ವಿಡಿಯೋನ ನೀವು ಮಿಸ್ ಮಾಡೋದೇ ಇಲ್ಲ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.